ನೀವು DC ಹತ್ರ ನಿಂತ್ಕೊಂಡು ಮಾಡಿಸ್ಬೋದು.
ಇವರು ಅದೇ ಹುಡುಗಿದು.
ಮಂಜು.
ಒಳ್ಳೆ ಮೆರಿಟ್ ಇದೆ ಅವರು. ಮೂರು ಹೆಣ್ಮಕ್ಳು ಚೆನ್ನಾಗಿ ಓದ್ತಾರೆ. ಸುರೇಶ್, ಲೇ ಸುರೇಶ್.
ಮಂಜು, ಏ ಬರ್ರಿ, ಊಟ ಆಗೋಯ್ತು.
ಇರಿ, ಕೂತ್ಕೊಂಡ್ಬಿಡಿ ಬಿಡಿ, ಕೂತ್ಕೊಳ್ಳಿ ಬಿಡಿ.
ಸನ್ಮಾನ್ಯ ಕೃಷ್ಣಪ್ಪನವರು ನಾ ಕಂಡ ಒಬ್ಬ ಅಪರೂಪದ ರಾಜಕಾರಣಿ ಶಾಸಕರು. 4 ಸಾರಿ ಶಾಸಕರಾಗಿದ್ದಾರೆ. ಮಂತ್ರಿ ಯಾವಾಗಲೂ ಆಗಬೇಕಾಗಿತ್ತು. NDA ಸರ್ಕಾರ ಬಂದಿದೆ. ದೇಶದಲ್ಲೂ ಕೂಡ ಹೊಸ ಗಾಳಿ ಬೀಸ್ತಾ ಇದೆ. ರಾಜ್ಯದಲ್ಲಿ ಏನೆಲ್ಲ ಅಭಿವೃದ್ಧಿ ಆಗಬೇಕು ಆಗದಿರಾ ಜನ ಪರಿತಪಿಸ್ತಾ ಇದ್ದಾರೆ. ಒಂದೇ ಮದ್ದು ಚುನಾವಣೆ. ಆ ಚುನಾವಣೆ ಬಂದಾಗ ತುಮಕೂರು ಲೋಕಸಭಾ ಕ್ಷೇತ್ರ ನನಗೆ ಕೊಟ್ಟಂಥ ಒಂದು ಆಶೀರ್ವಾದ ವಿಶ್ವದ ಭೂಪಟದಲ್ಲಿ ನಿಮ್ಮ ಲೋಕಸಭಾ ಸದಸ್ಯರು ಇವತ್ತು ಇಂಥ ಕಡೆ ಇಲ್ಲ ಅನ್ನೋಂಗಿಲ್ಲ. ಅದಕ್ಕೆ ಕಾರಣ ಮೊದಲನೇದು ತುರುವೇಕೆರೆ. 50,000 ಮತಗಳನ್ನು ಜಾಸ್ತಿ ಕೊಟ್ಟು ಶಕ್ತಿ ತುಂಬಿರ್ತಕ್ಕಂಥ ಜನ. ನಾವೇನು ಮಾಡ್ತೀವೋ ಅವೆಲ್ಲವೂ ಕೂಡ ನಮ್ಮ ಕರ್ತವ್ಯ. ಅಷ್ಟು ಬಿಟ್ಟರೆ ಇಲ್ಲಿ ಏನು ಮಾಡ್ತೀರಿ ತುರುವೇಕೆರೆಗೆ ಎಲ್ಲ ತುರುವೇಕೆರೆ ಬೇರೆ ಎಲ್ಲ, ತುಮಕೂರು ಎಷ್ಟೋ, ತುಮಕೂರು, ತುರುವೇಕೆರೆ, ಗುಬ್ಬಿ, ಚಿಕ್ಕನಾಯಕನಹಳ್ಳಿ, ತಿಪಟೂರು, ಮಧುಗಿರಿ, ಕೊರಟಗೆರೆ, ಬೆಂಗಳೂರು, ತುಮಕೂರು ಗ್ರಾಮಾಂತರ ಇವೆಲ್ಲವೂ ಕೂಡ ಒಂದು ಕಡೆ ನಮಗೆ ಹೃದಯ ಮತ್ತು ಕಣ್ಣಿದ್ದಂಗೆ. ಎಲ್ಲೆಲ್ಲಿ ಆದ್ಯತೆ ಕೊಡಬೇಕು ಕೊಡ್ತೀವಿ. ವಿಶೇಷವಾಗಿ ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಬಯಕೆ ರಾಷ್ಟ್ರ ಅಭಿವೃದ್ಧಿ ಆಗಬೇಕಾದ್ರೆ ರಾಜ್ಯ ಅಭಿವೃದ್ಧಿ ಆಗಬೇಕು, ರಾಜ್ಯ ಅಭಿವೃದ್ಧಿ ಆಗಬೇಕಾದ್ರೆ ಜಿಲ್ಲಾ ಅಭಿವೃದ್ಧಿ ಆಗಬೇಕು, ಜಿಲ್ಲಾ ಅಭಿವೃದ್ಧಿ ಆಗಬೇಕಾದ್ರೆ ತಾಲೂಕುಗಳ ಅಭಿವೃದ್ಧಿ ಆಗಬೇಕು. ಇದು ನಮ್ಮ ಮೂಲ ಮಂತ್ರವಾಗಿದೆ. ಈ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಒಂದು ತುರುವೇಕೆರೆ ಜೀವನದಲ್ಲಿ ಮರೆಯದಂಥ ಒಂದು ದೊಡ್ಡ ಸಂದೇಶವನ್ನು ಆಶೀರ್ವಾದವನ್ನು ಮಾಡಿರ್ತಕ್ಕಂಥ ಒಂದು ಪ್ರತಿಷ್ಠಿತವಾದ ಕ್ಷೇತ್ರ. ಆ ಕ್ಷೇತ್ರದ ಋಣ ಇದೆ. ನಾನೇನು ಮಾಡಿದ್ರು ಕೂಡ ಕಡಿಮೆ.
ಸರ್, ರಾಜ್ಯದಲ್ಲಿ ನಡೀತಾ ಡೆವಲಪ್ಮೆಂಟ್ಸ್ ಬಗ್ಗೆ.
ರಾಜ್ಯನೇ ಸರ್ಕಾರನೇ ಇಲ್ಲ ಸತ್ಯವಾಗಿರ್ಬೇಕಾದ್ರೆ ಇನ್ನೇನು ಡೆವಲಪ್ಮೆಂಟ್ ಇದೆ ಅಲ್ಲಿ? ಏನು ಉಳಿದಿಲ್ಲ. ಒಂದೇ ಒಂದು ಸಿದ್ದರಾಮಯ್ಯನವರು ಇಷ್ಟೊಂದು ಕೀಳು ಮಟ್ಟಕ್ಕೆ ಹೋಗ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಅಧಿಕಾರ ಎಂಥದ್ದು ಅನ್ನೋದನ್ನು ಸಿದ್ದರಾಮಯ್ಯನವರು ಸಾಬೀತು ಮಾಡಿದ್ದಾರೆ. ಅವ್ರಿಗೇನಾದರೂ ಸ್ವಲ್ಪ ಗಾಂಭೀರ್ಯತೆ ಇದ್ದರೆ, ರಾಜಕೀಯ ಇಚ್ಛಾಶಕ್ತಿ ಇದ್ದರೆ, ಇವತ್ತಿನ ವ್ಯವಸ್ಥೆ ಏನಿದೆ, ಜನ ನಿಮ್ಗೆ ಕೊಟ್ಟಿದ್ದು ಒಂದು ಮಂತ್ ಕೊಟ್ಟರು, ಅಧಿಕಾರ ಮಾಡಿ ಅಂತ ಅಂದ್ಬಿಟ್ಟು ಅವ್ರಿಗೆ ಅವಕಾಶ ಕೊಟ್ಟರು. ಅಧಿಕಾರನ ಇಷ್ಟೊಂದು ದುರುಪಯೋಗ ಪಡಿಸ್ಕೊಂಡು BJPಯವರು 40% 40% ಅಂತ ಇದ್ದರು. ಇವರು 60 ಆಗೋಯ್ತು, 50 ಆಗೋಯ್ತು, ಇದ್ರ ಇನ್ನು ಮೇಲೆ ಹೋಗ್ತಾ ಇದೆ. NDA ಸನ್ಮಾನ್ಯ ದೇವೇಗೌಡರು, ಸನ್ಮಾನ್ಯ ನರೇಂದ್ರ ಮೋದಿ ಸಾಹೇಬರು, ಅಮಿತ್ ಶಾ ಅವರು, ನಡ್ಡಾ ಅವರು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ರಾಜ್ಯದ ಪರ್ಯಾಯದ ವ್ಯವಸ್ಥೆಗೆ ಪ್ರಾಯಶಃ ಕಾಲನೇ ಎಲ್ಲಕ್ಕೂ ಕೂಡ ಬರ್ತದೆ.
ಪರ್ಯಾಯ ವ್ಯವಸ್ಥೆ ಏನು ಸರ್?
ಏನಂತ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಯ್ತದೆ.
ಇನ್ನೊಂದು 4-5 ದಿವಸ ಬಿಟ್ಟು.